ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಏನಪ್ಪ ಇವತ್ತು ಚುರುಮುರಿ ಸ್ವೀಟು ಎಲ್ಲ ಸೇವ್ ಎಲ್ಲ ಮಾಡ್ತಾಯಿದ್ದೀರಲ್ಲ, ಏನು ಸ್ಪೆಷಲ್ಲು ಅಂತ ಹೇಳೋದಾದರೆ, ಇವತ್ತು ಏನಪ್ಪ ಅಂತಂದರೆ ನಮ್ಮ ಹಳ್ಳಿ ವಾತಾವರಣದಲ್ಲಿ ಹಬ್ಬ ಅಂತ ಮಾಡ್ತಾರಲ್ವ, ಆ ಹಬ್ಬದಲ್ಲಿ ಇವಷ್ಟನ್ನು ಮಾಡ್ತಾರೆ ನೋಡಿ. ಪ್ರತಿಯೊಂದು ಮನೆಯಲ್ಲಿ ಕೂಡ ನಾವು ನಾವು ಬುಗ್ಗಿ ದಾಣಿ ಅಂತ ಹೇಳ್ತೀವಿ, ಅಂದರೆ ಖಾರ ಬೂಂದಿ ಅದಕ್ಕೆ.
ಅವು ಅಪ್ಪಚ್ಚಕಮ್ಮ ದಪ್ಪ ಅವಲಕ್ಕಿ ತರ್ಸಿ ನಾಲ್ಕು ಕೆ ಜಿ.
ಮತ್ತು ಎಷ್ಟು ಬೇಕಾಗುತ್ತೋ ಅಷ್ಟು ನಮ್ಮ ಮನೆ ವಾತಾವರಣಕ್ಕೆ ನಮಗೆ ಎಷ್ಟು ಸಾಧ್ಯನೋ, ನಮ್ಮ ಮನೇಲಿ ಗೆಸ್ಟು ಬರ್ತಾರಲ್ವ, ಆ ಒಂದು ದೃಷ್ಟಿ ನೋಡಿಕೊಂಡು ನಾವು ಎಷ್ಟು ಬೇಕಾದರೂ ಮಾಡಿಸ್ಕೋಬೋದು. ಪ್ರತಿಯೊಂದು ಮನೆಯಲ್ಲಿ ಇವತ್ತು ಚಿಕ್ಕ ಕುಟುಂಬ ಆದರೂ ಕೂಡ ಅವರು ಎಷ್ಟು ಸಾಧ್ಯನೋ ಅಷ್ಟು ಪ್ರತಿಯೊಬ್ಬರು ಭಟ್ರ ಕೈಯಲ್ಲೇ ಮಾಡಿಸ್ತಾರೆ.
ಇದು ಮತ್ತೆ ಇದು ಜಗ್ ಪುಡಿ ಮತ್ತೆ ಏನಾಯ್ತು ನೋಡಿ.
ಇಲ್ಲಿ ನಾವು ಕೂಡ ಸುಮಾರು ಒಂದು ಏಳರಿಂದ ಎಂಟು ಕೆ ಜಿ ಕಡಲೆಬೇಳೆ ಹಿಟ್ಟಿನಿಂದ ಮಾಡಿಸ್ತಾಯಿದ್ವಿ. ದಾಣಿ ಬುಗ್ಗಿ ಮತ್ತು ಇದು ಮೈಸೂರು ಪಾಕು ಮಾಡಿಸ್ಬೇಕು. ಮತ್ತು ಚುರುಮುರಿ ಕೂಡ ಇವ್ರ ಕೈಲೇ ನಾವು ಹಚ್ಚಿಸ್ಬೇಕಂತಂದ್ಬಿಟ್ಟು ಪ್ರತಿ ವರ್ಷವೂ ಇದೆ ನಮ್ಮ ಕೆಲಸ, ಪ್ರತಿ ವರ್ಷವೂ ಇಷ್ಟೇ ಮಾಡಿಸೋದು. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ದಾಣಿ ಎಲ್ಲ ಮಾಡಿ ಆಗಿದೆ ಸ್ನೇಹಿತರೆ. ಇವಾಗ ಬೂಂದಿ ಅಂದರೆ ಬುಗ್ಗಿನ ಮಾಡ್ತಾಯಿದ್ದಾರೆ. ಈ ರೀತಿ ನಾನು ಹಿಟ್ಟು ಕಲಿಸ್ಕೊಟ್ಟೆ, ಹಿಟ್ಟು ಕಲಿಸ್ಕೊಟ್ಟೆ ಆದಮೇಲೆ ಇವಾಗ ಅವರು ಭಟ್ರನೇ ಬಂದಿರ್ತಾರೆ. ಇವ್ರಿಗೆ ಒಂದು ಕೆ ಜಿಗೆ ನೂರು ರೂಪಾಯಿದಂಗೆ ತೊಗೊತಾರೆ. ನಾವು ಒಂದು ಕೆ ಜಿ ಕಡಲೆಬೇಳೆ ಹಿಟ್ಟು ಏನಾದರೂ ರೆಸಿಪಿ ಆಗಿರಲಿ, ಅದು ಸ್ವೀಟ್ಸ್ ಆಗಿರ್ಬೋದು, ಖಾರ ಬೂಂದಿ ಆಗಿರ್ಬೋದು, ಏನೇ ಒಂದು ಮಾಡಿದರೂ ಕೂಡ ಬೂಂದಿ ಆಗಿರ್ಬೋದು, ಒಂದು ಕೆ ಜಿ ಹಿಟ್ಟಿಗೆ ನೂರು ರೂಪಾಯಿ ತೊಗೊತಾರೆ. ಅಂದರೆ ಹಿಟ್ಟು ನಮ್ಮದೇ, ಜಸ್ಟ್ ಮಾಡಲಿಕ್ಕೆ ಅಷ್ಟೇ ಅವ್ರಿಗೆ ಒಂದು ಕೆ ಜಿ ಹಿಟ್ಟಿಗೆ ನೂರು ರೂಪಾಯಿ ತೊಗೊತಾರೆ. ನಮ್ಮದು ಇಲ್ಲಿ ಎಷ್ಟಾಯ್ತಪ್ಪ ಅಂತಂದರೆ ಹತ್ತತ್ರ ಏಳು ಕೆ ಜಿ ದಾಣಿ ಬುಗ್ಗಿ ಆಯಿತು ಸ್ನೇಹಿತರೆ. ಯೋ ಮತ್ತು ಎರಡು ಎರಡೂವರೆ ಕೆ ಜಿಯಷ್ಟು ನಾವು ಸ್ವೀಟು ಮೈಸೂರು ಪಾಕ್ ಮಾಡಿಸಿದ್ವಿ. ಮತ್ತು ಚುರುಮುರಿ ಕೂಡ ಕಟ್ ನಾವು ಅವ್ರ ಕೈಯಲ್ಲೇ ಹಚ್ಚಿಸಿದ್ವಿ. ಯಾಕಂದರೆ ಚೆನ್ನಾಗಿ ಹಚ್ತಾರೆ ಅವರು ಅಂತಂದ್ಬಿಟ್ಟು, ಎಲ್ಲ ಕರೆಕ್ಟಾಗಿ ಹದವಾಗಿ ಕಲಿಸ್ತಾರೆ ಅಂತಂದ್ಬಿಟ್ಟು ಅವ್ರ ಕೈಯಲ್ಲೇ ನಾವು ಒಂದು ಚೀಲದ ಮಂಡಕ್ಕಿ ಏನಿರುತ್ತೆ ಅಲ್ವ, ಅದನ್ನು ನಾವು ಅವ್ರ ಕೈಯಲ್ಲೇ ಹಚ್ಚಿಸಿದ್ವಿ. ಟೋಟಲಾಗಿ ಇವರಿಗೆ ನಮಗೆ ಒಂದು ದಿನ ಅಂದರೆ ಬೆಳಗ್ಗೆ ಎಂಟು ಗಂಟೆ ನಾವು ಒಂಬತ್ತು ಗಂಟೆ ಆಗಿತ್ತು ಸ್ನೇಹಿತರೆ. ಅವಾಗ ಅವ್ರು ಬಂದರು. ಫೈನಲಾಗಿ ನಮಗೆ ಎರಡು ಗಂಟೆ ಎರಡೂವರೆ ಗಂಟೆಗೆ ನಮಗೆ ಕ್ಲಿಯರಾಗಿ ಮಾಡಿಕೊಟ್ಬಿಟ್ರು. ಟೋಟಲಾಗಿ ಅವ್ರಿಗೆ ನಾವು ದುಡ್ಡು ಕೊಟ್ಟಿದ್ದು ಒಂದು ಸಾವಿರ ರೂಪಾಯಿ, ಜಸ್ಟ್ ಮಾಡಿಕೊಡ್ಲಿಕ್ಕೆ ಅಷ್ಟೇ ಒಂದು ಸಾವಿರ ಕೊಟ್ವಿ. ಯಾಕಂದರೆ ಒಂದು ಕೆ ಜಿಗೆ ನೂರು ರೂಪಾಯಿದಂಗೆ ಆದರೆ ನಮಗೆ ಏಳು ಕೆ ಜಿ ದಾಣಿ ಬುಗ್ಗಿ ಆಯಿತು, ಎರಡು ಎರಡೂವರೆ ಕೆ ಜಿ ಮೈಸೂರು ಪ್ಯಾಕ್ ಮಾಡಿಸಿದ್ವಿ. ಮತ್ತು ಚುರುಮರಿ ಹಚ್ಚಿಸಿದಲ್ವಾ, ಅದಕ್ಕೆ ಒಂದು ಎಕ್ಸ್ಟ್ರಾ ಒಂದು ಸ್ವಲ್ಪ ಅಂತ ನೋಡ್ಕೊಂಬಿಟ್ಟು ಒಂದು ಸಾವಿರ ರೂಪಾಯಿ ಕೊಟ್ವಿ. ಇವ್ರು ನೋಡ್ತಾ ಇರ್ಬೋದು, ಪ್ರತಿ ವರ್ಷ ನಾವು ಇದೇ ಥರ ಮಾಡೋದು. ಯಾಕಪ್ಪ ಅಂದರೆ ಹಳ್ಳಿ ವಾತಾವರಣದಲ್ಲಿ ಹಬ್ಬ ಯಾವ ರೀತಿ ಮಾಡ್ತಾರೆ ಅಂತಂದರೆ ತುಂಬ ಸಖತ್ತಾಗಿ ಖುಷಿ ಖುಷಿಯಿಂದ ಆಚರಣೆ ಮಾಡ್ತಾರೆ. ವರ್ಷಕ್ಕೆ ಒಂದೇ ಟೈಮ್ ಅಲ್ವಾ ನಾವು ಹಬ್ಬ ಆಚರಣೆ ಮಾಡೋದು. ಹಳ್ಳಿ ವಾತಾವರಣದಲ್ಲಂತೂ ನೋಡಬೇಕು ಸ್ನೇಹಿತರೆ, ತುಂಬ ಚೆನ್ನಾಗಿ ತುಂಬ ಖುಷಿ ಖುಷಿಯಾಗಿ ಇದು ನಮ್ಮ ಊರಲ್ಲಿ ಮೂರಿಂದ ನಾಲ್ಕು ದಿನ ಹಬ್ಬ ಆಗುತ್ತೆ. ನೆಕ್ಸ್ಟ್ ಎರಡು ದಿನ ಗ್ಯಾಪ್ ಇರುತ್ತೆ, ಮತ್ತು ಇನ್ನೊಂದು ಹಬ್ಬ ಕೂಡ ಸಡನ್ನಾಗಿ ಜಾತ್ರೆ ಆಗುತ್ತೆ. ಕಂಠಿ ಬಸವೇಶ್ವರ ಜಾತ್ರೆ ಮತ್ತು ವೀರಭದ್ರೇಶ್ವರ ಜಾತ್ರೆ ಅಂತ ಅಂದ್ಬಿಟ್ಟು ಎರಡೇ ದಿನ ಗ್ಯಾಪಲ್ಲಿ ಎಂಟು ದಿನ ಹಬ್ಬ ಆಗುತ್ತೆ ನಮಗೆ.
ಕೈಲಿ ಏನು ಮುಟ್ಟಂಗಿಲ್ಲ ಒಂದು ಸಖತ್.
ಇಲ್ಲಿ ನೋಡ್ತಾ ಇರ್ಬೋದು, ಆ ಒಂದು ಎಂಟು ದಿನಕ್ಕೆ ಆಗುವಷ್ಟು ರೊಟ್ಟಿ ಆಗಿರ್ಬೋದು, ಶೇಂಗಾ ಪೌಡರು, ಚಟ್ನಿ ಪುಡಿ, ರಾ ಎಷ್ಟು ಏನೇನೆಲ್ಲ ಬೇಕೋ ಅನ್ನೋಷ್ಟೂ ನಾವು
ಒಂದು ಹನಿ ಚೆಲ್ಲಂಗಿಲ್ಲ.
ಹೌದಾ?
ಒಂದು ಇಪ್ಪತ್ತು ದಿನ ಮುಂದೆ ಇದ್ದಾಗ ನಾವು ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಡ್ತೀವಿ.
ಯವ್ವ, ಇಂಜಿನ ಅಷ್ಟು ನೋಡಂಗಿಲ್ಲ ಬಿಡು, ಅದೇನು ಅವತಾರ ಆಗ್ಬಿಡೋದು ಮನೆ.
ಎಲ್ಲಿ ಒಂದು ಹನಿ ಏನು ಚೆಲ್ಲಂಗಿಲ್ಲ.
ಹತ್ತತ್ರ ಒಂದು ಇಪ್ಪತ್ತು ದಿನ ಮನೆ ಕ್ಲೀನಿಂಗ್ ಆಗಿರ್ಬೋದು, ರೊಟ್ಟಿ
ಅಲ್ಲ, ನಾ ಇಂಜಿನ್ ಅಷ್ಟು ಐತಲ್ಲ.
ಏಮ್ಮ ಜ್ವಾಳದ ಮಿಕ್ಸ್ ಮಾಡಿ ನೋಡ, ಚೆನ್ನಾಗಿ ಬರ್ತದೆ ಉದ್ದಕ್ಕೆ.
ಮಾಡುವಂತೆಲ್ಲ ರೊಟ್ಟಿ ಆಗಿರ್ಬೋದು, ಪ್ರತಿಯೊಂದನ್ನು ನಾವು ಇಪ್ಪತ್ತು ದಿನ ಇನ್ನೂ ಹಬ್ಬ ಇದೆ ಅಂದಾಗೆಲ್ಲ ನಾವು ಒಂದೊಂದೇ ಪ್ರಿಪೇರ್ ಮಾಡ್ಕೊತಾ ಇರ್ತಾ ಇರ್ತೀವಿ.
ಸ್ವಲ್ಪ ಜ್ವಾಳದ ಹಿಟ್ಟು ಹಾಕು, ಎರಡು ಸೇರಿಗೆ ಒಂದು ಸೇರು ಜ್ವಾಳದ ಹಿಟ್ಟು ಹಾಕಾರ ಇನ್ನೊಂದು. ಹ್ಞೂ
ನೀನು ಹುಷಾರಾಕಿ
ಹಬ್ಬ ಮುಗಿಯೋ ತನಕ
ಹ್ಞೂ ಹಾಂ,
ಎರಡು ಸೇರಿಗೆ
ಕೆಲಸ ಇದ್ದಿದ್ದೇ ಇದ್ದಿದೆ ನಮ್ಮದು
ನಿಂದ ಎಷ್ಟು ಹಾಕಿ
ಅದಕ್ಕೆ
ಹಳ್ಳಿ ಕಡೆ.
ನೋಡ.
ಉದ್ದಕ್ಕೆ ಚೆನ್ನಾಗಿ ಬರಕತ್ತವು.
ಎರಡು ಸೇರು ಇಟ್ಟು
ಯಾರೆಲ್ಲ ಇದೇ ಥರ ಮಾಡಿಸ್ತೀರಾ
ಹಾಂ,
ಒಂದು ಸೇರು ಜ್ವಾಳದ ಹಿಟ್ಟು.
ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ.
ಮೂರು ಸೇರು ಹಾಕು.
ಸಾಕಷ್ಟು ಜನ ಈ ರೀತಿ ಮಾಡಲ್ಲ ಅಂತ ಗೊತ್ತು, ಆದರೂ
ಏ ಹಂಗೆ ಕಾಲು
ಅದಕ್ಕೆ ನೋಡ.
ನಮ್ಮ ಹಳ್ಳಿ ಕಡೆ ಇದೆ ಅಲ್ವಾ, ತುಂಬ
ಕಾಲು ಪರ್ಸೆಂಟ್ ಆಗ್ಬೇಕಮ್ಮ.
ಅಲ್ಲಮ್ಮ, ಎಲ್ಲರೂ ಒಂದೊಂದು ಕಾಕಮ್ಮ ಒಂದೊಂದು
ಒಂದು ಖುಷಿಯಿಂದ ಮಾಡ್ತಾ ಒಂದು ಹಬ್ಬ ಹಳ್ಳಿ ಕಡೆನೇ ಬೆಸ್ಟು.
ಎಲ್ಲರೂ ಮತ್ತೆ ಹೇಳಿಕರಿ
ಇಲ್ಲಿ ನಾನು
ಯಾರ್ಯಾರ ಕೊಡ್ತೀಯಪ್ಪ
ಶಾಂತಮ್ಮ ಏ ಏನಕ್ಕೆ ಮತ್ತೆ ಕೇಳ್ತಾರೆ, ನೀ ಹೇಳ್ಬೇಡ ಅವಾಗ.
ನೋಡ್ತಾ ಇರ್ಬೋದು, ಅವ್ರ ಜೊತೆ ಮಾತಾಡ್ಕೊತ ಅಣ್ಣ ಭಟ್ರು ಇದ್ದಾರಲ್ವ, ತುಂಬ ಖುಷಿಯಾಗಿ ತುಂಬ ಒಂದು
ಹೇಳ್ಬೇಡ.
ತತ್ತಿ ಹೊಡೆದಾಕಿನ ಅಂತ ಹೇಳ್ಬಿಡು.
ಬೇಜಾರಿಲ್ದಂಗೆ ಅವರು ನಮಗೆ ಈ ಒಂದು ರೆಸಿಪಿಗಳನ್ನು ಮಾಡಿಕೊಟ್ಟು ಹೋದರು. ತುಂಬ ಚೆನ್ನಾಗಿ ರುಚಿಯಾಗಿ
ಇವತ್ತು ಎರಡು ತತ್ತಿ ಹೊಡೆದಾಕಿ ನೋಡ್ಬೇಕು ಗಾಣೆ.
ಇಲ್ಲ ಕಣ,
ಮಾಡಿದರು, ಅಷ್ಟು ನೀಟಾಗಿ ಮಾಡಿದರು ಅವರು ಕೂಡ.
ಹ್ಞೂ
ನಾ ಕೇಳಲ್ಲ, ನೀ ಕೇಳ್ತಿದ್ ನಾನು
ಇಲ್ಲಿ ನೋಡ್ತಾ ಇರ್ಬೋದು,
ಎಲ್ಲ ತಗ
ಅಲ್ಲೈತೆ ಸುಮ್ಮ ಹೋಗಿ.
ನಾನೆಲ್ಲ ಹಿಟ್ಟೆಲ್ಲ ಕಲಸಿ ಕೊಡ್ತಾ ಇದ್ದೆ.
ಈಗ ಹೇಳಿ,
ಮತ್ತ ಅದ ಹೇಳ್ಬಾರ್ದಂತ ಸೀಕ್ರೆಟ್ ಇದೆಲ್ಲ.
ಪ್ರತಿಯೊಂದನ್ನು ಕಲಸಿಕೊಟ್ಟಂಗೆಲ್ಲ ಅವರು ಜಸ್ಟ್
ಈ ಕಾಸಿಮ ಹೋಗಿ ಹೇಳಿನಿ ತರ್ತಾಳ.
ಕಸಮವ್ವ
ಎಣ್ಣೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ತಾ ಇದ್ದಾರೆ ಅಷ್ಟೇ.
ಹ್ಞೂ
ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹಾಂ,
ಈ ಒಂದು ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ
ಫೋನ್ ನಂಬರ್
ಏ
ಪ್ಲೀಸ್ ಸಪೋರ್ಟ್ ಕೊಡಿ ಅಂತ
ಇಸ್ಕೊಂಬಿಡೋದ ಅಣ್ಣಂದು.
ಏನ
ಹೇಳ್ತಾ ಇದೇ
ಭಾರಿ ಕಾಮಿಡಿ ಅದ,
ಏ ಯಾಕೆ
ಒಂದು ವಿಡಿಯೋನ ಕಂ
ಭಾರಿ ಕಾಮಿಡಿ.
ಮಾತಾಡ್ತೀನಿ ಅಮ್ಮ?
ಕಂಪ್ಲೀಟಾಗಿ ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾನೇ ಬರ್ತೀನಿ ಅಮ್ಮ,
ಅಲ್ಲಿ ಅಜ್ಜಿ ಕೂತಿದ್ದಾರಲ್ವ, ಅವ್ರ ಜೊತೆ ಮ ತಮಾಷೆ ಮಾಡ್ಕೊತ ತುಂಬ ಜೋಶಲ್ಲಿ ಅವರು ಮಾಡ್ತಾಯಿದ್ದಾರೆ.
ಜಾತ್ರೆಗೆ ಬರ್ತೀನಿ. ಏ ಜಾತ್ರೆಗೆ ಬರ್ತೀನಿ ಅಮ್ಮ.
ಓಕೆ, ನೋಡ್ಕೊಂಡು ಬನ್ನಿ.
ಇಲ್ಲಿ ಮದುವೆ ಜಗ್ ಬಂದಿ ಬಿಡ್ಬೇ ಅಮ್ಮ ಅಡ್ಗೆ ಮಾಡಕ್.
ನೋಡಿಲ್ಲ.
ಯಮ್ಮ ಒಂದೊಂದು ಪ್ಯಾಕೆಟ್ ಬೇಕು ಒಂದು ಉಪ್ಪು.
ಒಂದ್ ಸಾಯ್ತದ.
ಹ್ಞೂ ಇದು ಆಗಲ್ಲ, ಇನ್ನೊಂದು ಪ್ಯಾಕೆಟ್ ಹೇಳಿನಿ ಅವ್ರಿಗೆ.
ಏಯ್ ಶಿಲ್ಪ, ಈಗ ಗೊತ್ತಲ್ಲ ಬಾಯಾಗ ಹಾಕ್ಯಾರ ಅದನ್ನ. ಆ ಕಡೆಗೆ ಅದಾವ ದಾಣಿ ಬೇಕಾಕಿ ಆ ದಾಣಿ ತಿಂದು ಚಂದ ಬ್ಯಾಳಿ.
ಶಾಂತಮ್ ಕೊಡ್ತಾವ ತಡಿ.
ಸರಿ.
ಆ ನೀನು.
ಉಪ್ಪು ಅಂತ ನೋಡ್ಬೇ, ಆಗಲ್ಲ ಅಂತದ ಉಪ್ಪು.
ಅದನ್ನ ಖಾರ ಪುಡಿ ಬೇಸಿಲ್ಲ, ಒಂದು ಪ್ಯಾಕೆಟ್ ತರ್ಸ್ ಬೇ, ಒಂದು ಕೆ ಜಿದ ನಂದಿ ಬ್ರ್ಯಾಂಡ್ ತರ್ಸ.
ನೋಡಿ.
ಏಯ್ ಟೇಸ್ಟ್ ಆಗ ತೆಗಿಯೋದು. ಒಂದು ಕೆ ಜಿ ನಂದಿ ಬ್ರ್ಯಾಂಡ್ ತರ್ಸ ಬೇ. ಅಷ್ಟು ದುಡಿತಿ ಎಲ್ಲಿ ನೀನು, ಎಲ್ಲಿ ಇಟ್ಟಿನಿ ಅದನ್ನು?
ನಂದಳೆ ಫೇಮಸ್ ಆಗ್ಬಿಟ್ಟಿದೆ.
ಹೆಣ್ಮಗಳಿಗೆ ಇಡ್ ಮಾಡ್ತೀಯ, ಗಂಡು ಮಗಳಿಗೆ ಇಡ್ ಮಾಡ್ತೀಯ?
ಹಾಂ.
ಹೆಣ್ಮಗಳು ಇಲ್ಲ ಪದ್ಧತಿ ಆಯ್ತು ನೋಡು, ನಾನು ಅಕ್ಕಂದು.
ನೋಡಿ.
ಆಡ್ಯಾನ ಬರೇ ಗಂಡು ಮಕ್ಕಳು ಆಡಿರೋ ಹೆಣ್ಮಕ್ಳು ಆಡ್ಕೋಬಾರ್ದಪ್ಪ.
ಬೇಡ ಬೇಡ, ಇಲ್ಲಿ ಜಾಗಿಲ್ಲ ಜಾಗಿಲ್ಲ.
ಅಲ್ಲ ಮಾವಸ್ ಮಂದಿ ಹೆಣ್ಮಕ್ಳು ಹೆಣ್ಮಕ್ಳು ಸಣ್ಣ ಮಕ್ಳು ಹೆಣ್ಮಕ್ಳಿಗೆ ಅಂತ ಇದು ಮಾಡ್ತಾರ.
ಪ್ರಪಂಚ ಹೆಂಗ್ ಬಂದೈತೆ ನೋಡೋಣ.
ಅವು ನಮ್ಮ ಎಮ್ಮ ನಾನು ಅದ ಈಗ ಹೆಣ್ಮಕ್ಳಿಗೆ ಮಾಡ್ತಾರೆ ಹೆಣ್ಮಕ್ಳಿಗೆ ಮಾಡ್ತಾರೆ.
ಬರೀ ಹೆಣ್ಮಕ್ಳು ಮಾಡ್ತಾರೆ, ಹೆಣ್ಮಕ್ಳು ಮಾಡ್ತಾರೆ.
ನಾನೇ ದಿನ ಹಂಗ ಮಾಡ್ತಾಳೆ ಬೇಮ್ಮ.
ಹೌದಲ್ಲ?
ಹ್ಞೂ ನಾನು ಅದಕ್ಕಾಗಿ ಮನೆ ಗುದ್ದಾಡಿ ನೋಡು.
ಬ್ಯಾಡ ಕೇಳ
ಹಾಕ್ಯಂದ್ರ ತಗಾರ ತಿಂದಾರ.
ಯಮ್ಮ ಸಣ್ಣ ಮಗಳು ಸಣ್ಣ ಮಗಳು.
ತಂಬ ಅವ ನಿನ್ನ ಅಡಕ್ಕೆ ತಂಬ.
ಹ್ಞೂ
ಮಾಡೋದು ಹೆಣ್ಮಗಳು ಮಾಡ್ತಾಳೆ, ದುಡಿತಾಳೆ ಹೆಣ್ಮಗಳು ಮಾಡ್ತಾಳೆ. ನಾನು ಇಲ್ಲೇ ಕೂತ್ಕೊಂಡು
ನೀನು ಹಂಗೆ ಮಾಡ್ಬಾರ್ದು ನೋಡಕ್ಕ, ನಾನು ಗುದ್ದಾಡಿ ಬಿಡ್ತೀನಿ, ನಾನು ಗುದ್ದಾಡಿ ಬಿಡ್ತೀನಿ ನೋಡು.
ತವ್ರ ಮನೆ ಎಲ್ಲಪ್ಪ ಮಾಡ ಆಕೆ ಗೊತ್ತಿನ ಐತಿ. ಐದು ರೂಪಾಯಿ ಕೆಜಿ.
ಐವತ್ತು ರೂಪಾಯಿ ಬಾಕ್ಸ್ ಆಗಿಬಿಡು.
ಹೌದು ಪಾಪ, ಆ ಬಡಕ ಬರ್ತಾರೆ. ಮೂರು ಲಕ್ಷ ರೂಪಾಯಿ ಕಟ್ಟಕ ಎಲ್ಲನಕ್ಕೆ ಮೂರು ಲಕ್ಷ ಆಗೈತಿ ಅಂತ ಕಟ್ಟ ದುಡ್ಡು ಹೋಗುದು.
ಅಮ್ಮ ಕೈ ತೋರ್ಸನಮ್ಮ.
ಹ್ಞೂ ಇದ್ದಲ್ಲ ಮಾರವ ದಿನ ಹೋಗ್ತಾಳೆ.
ಬೇಮ ಯಮ್ಮ ದಾನ್ ಜಾಸ್ತಿ ಇರಕ್ಕೆ ಬುದ್ಧಿ ಜಾಸ್ತಿ ಇರಕ್ಕೆ ನಿಮ್ಗೆ
ಹ್ಞೂ ಹ್ಞೂ ಎರಡು ಆಟ ನೀನು ಆಕೆ ನೀನು ಹೇಳವ ಸ್ವಲ್ಪ ಆಟ ಆಕೆ ಹೆಂಗೆ ಎರಡು ಹೋಗ್ತದೆ ಪಾಡ್ಬಿಟ್ಟು
ಅನ್ನ ಗೊತ್ತಾತ್ ನೋಡಿ ಮಾಡ್ತಾನ.
ಎಷ್ಟಾಗಿ ಸ್ವಲ್ಪ
ಎಂಟು
ಎಷ್ಟು ಹಿಟ್ಟು
ಅದು ಆಕಳ ಪಾಪ ಯಾಕಲ್ಲ ತಿನ್ನೋ ತಿಳ್ಕೊಕ ನೀನು ನಾನು ಒಬ್ಬಾಕಿಗ ಆಳ್ಕೊಳಪ್ಪ ಯಪ್ಪ. ಚಲೋ ಇದ್ರಾಗೈತೆ ನೋಡು.
ಈ ಡಬ್ಬಿಗೆ ಹಾಕ್ಬಿಡ್ಲೇನ?
ಇಲ್ಲಿ ಕೆಲಸ ಐತಲ್ಲ.
ಆಫ್ ಮಾಡ್ತ ನೋಡು. ಆ ಅನ್ನ ಆಫ್ ಮಾಡು, ಅನ್ನ ಆಫ್ ಮಾಡು.
ಅಯ್ಯೋ ನಿಮ್ದ್ರಾಗ ಬರುತ್ತೆ ನಾನು ಎಲ್ಲ.
ಬಿಡಪ್ಪಾಜಿ ಎಂತ ಸರಿ ಏನು ಜಾಸ್ತಿ ಅಂತ ನೀನು ಒಗ್ಗರಣೆ ಹುಳಿ ಮಾಡೋಣ, ಹುಳಿ ಮಾಡೋಣ ಹುಳಿ.
ಹಾಂ ಹಾಂ
ಯಮ್ಮ ಮಂಡಕ್ಕಿ ತೋಸಿನೇ ಎಣ್ಣೆಗೆ ತೋಸಿನೇ ಉಳ್ಳಾಗಡ್ಡಿ ಬಿಸಿ ಕಡೆ ಉಳ್ಳಾಗಡ್ಡಿ ಬಿಸಿ ಹಾಕಿ.
ಹಾಂ ಹ್ಞೂ ಹಾಂ ಮಾಡಿ ಗಡ್ ಗಡಿ ಹೆಸರು
ಜೋರ್ ಬಿಡ್ತಾವ ಸಂತ ನೀರ್ ಆ ಕಡೆ.
ಊರು ಬಿಡಲ್ಲ ಮುಂಜಾನೆ ಬಿಟ್ಟವ್ರಲ್ಲಿ.
ಆ ಬಿಡ ತಗೋ, ಇಲ್ಲ ಒಗದ್ರಕತಿ.
ಮತ್ತೆ ನಿನ್ಗೇನು ಕೂದಲದು ಅಂತ ಸಿಕ್ಕಂತೈತಪ್ಪ. ಎಣ್ಣೆ ಪ್ಯಾಕೆಟ್ ಬೇಕಾ ಒಯ್ಲತ್ತದ ತಲೆ ಕಟ್ರಕೈತಿ ತಮ್ಮ.
ಮತ್ತೆ ಕೊಡೋದು ಇಸ್ಕೊಳೋದು ಇಂಥ ಇದು ಅಂತ ಕಲ್ತಿದ್ದೀನಿ ನೀನು.
ಬರೀ ತಗೊಳ ನಮ್ಮಪ್ಪ ನೀವು.
ಹಂಗಂದೇನು ನಾ ಮತ್ತೆ ಎರಡು ಕೊಟ್ಟಾಳ
ಹ್ಞೂ ಯಾರು ಬಿಡಂತಾರಪ್ಪ?
ಮಂಡಕ್ಕಿಗೆ ಎರಡು ಕೊಟ್ಟಲ್ಲ, ಮಂಡಕ್ಕಿಗೆ ಎರಡು ಹಾಕಿದ್ವಲ್ಲ.
ಆ ಹೌದಲ್ಲ.
ಹ್ಞೂ
ನಮ್ಮ ಅಕ್ಕಿನ ಆಗಲ್ ತಗ ದೇವ್ರ ಅಂತದ ಆಕೆ ರಾತ್ರಿ ಅಂದ್ರೆ ಅವ್ರದ್ದು ಹಾಕತ್ತಲ್ರಿ ಮೂವರು ಇವತ್ತು ಏನ್ರಿ ಶಂಕರಪ್ಪಣ್ಣ?
ಹ್ಞೂ
ನಮ್ದಾತಲ್ಲ.
ನಮ್ಮದಾತ
ನಿಂದು ಆತಲ್ಲ, ನೀ ತಲೆ ಕೆಡಿಸಿ ಬೇಡ, ಸುಮ್ಮನೆ ನಡಿ ನೀನು.
ಹ್ಞೂ, ಸುಮ್ಮನೆ ತಲೆ ಕೆಡಿಸ್ಕೊಬೇಡ.
ಮತ್ತಿನ ತಲೆ ಕೆಡ್ಸ್ಕೊಬೇಡ.
ಹ್ಞೂ.
ಅದೇನ ಅಂತಾರಲ್ಲ, ಅಂತಿದ್ದೆ ಇಲ್ಲಿ ಶಾಂತಮ್ಮದಾಳ.
ಒಳ್ಳೆ ಮಾಡ್ತಾಳ.
ಬೆವತ್ತು ಬಿಡ್ತು ನೋಡಿ ಪಾಪ. ಫ್ಯಾನ್ ಹಾಕಕ್ಕ.
ಏ ಬೇಡ ಬೇಡ, ಮಾತು ಸಾಕು.
ಹಾಂ ಹಾಂ
ಹ್ಞೂ ಬಿಡ್ಸ.
ಏ ಉಣ್ಬೇಕಲ್ಲ, ಏ ಉಣ್ಬೇಕಾತನ, ಉಣ್ಬೇಕಲ್ಲ.
ಅಯ್ಯ ಪಟ್ನ ಹೋಗಿ ಕೊಡ, ನೀ ನಾಟಕ ಮಾಡುವಂತೆ ಆತ. ಏ ಸುಮ್ಮನೆ ಬೇ ಮುಸ್ಕಣ ಸುಮ್ಮನೆ.
ಟೈಮ್ ಆಗಿ
ಇಸ್ಕೊಂಬಿಡು ಹೌದತ್ತ.
ಏ ನೀನ್ ಯಾಕಂತಿ ಇಸ್ಕೊಂಬಿಡು ಅಂತ.
ನಾವು ಕೊಡೋದು.
ಅಲ್ಲ, ಇಸ್ಕೊಂಡ್.
ನೀನಲ್ಲ ಈಕ ಈಕ ಕೊಡ್ಲಿ ಬಿಡು ಅಂತ.
ಅಯ್ಯ ಕೊಡ ಹೋ, ನೀ ನಾಟಕ ಮಾಡ್ಕೊಂತ ಎಣ್ಣೆಗ ನಿಮ್ದ, ಊಟಗ ನಿಮ್ದ, ನಮ್ದು ಎಲ್ಲ ಮಾಡಿ.
ಹ್ಞೂ,
ಎರಡು ಕೊಡಕ, ಒಂದ್ ನೂರು ಕೊಡಕ.
ಏಳು ಕೊಡ್ತೀವಿ ನೋಡು ಅಂತ ನೂರು ಎರಡು ಕೊಡು.
ಯಾಕೆ ಇದು ನಿಮ್ಮ
ಅಂತ ನೂರು ಎರಡು ಕೊಡಕ.
ಹ್ಞೂ ನೆನಸ್ತು ನೆನಸ್ತು ಕೊಡು ಬೇ ನೀನು ಬೇ
ಒಂದು ಅರ್ಧ ಅರ್ಧ ಕೆ ಜಿ, ಒಂದು ಅರ್ಧ ಅರ್ಧ ಕೆ ಜಿ ಎರಡು ಮಾಡಿದ್ದೆ.
ಏನೋ ನೋಡು ನೆನಸ್ ನಿನ್ನ ನಾನು. ನಮ್ಮಮ್ಮ ಇದ್ಲಪ್ಪ, ಯಾರಾದ್ರೂ ಕರ್ಕೊಂಬರ್ಲೇ ಬಡ್ಡಿ ಸಾಲ.
ತಗ.
ಅದು ಲಕ್ಷ್ಮಿ ಬಡ ಬಡ ಅಂತ ಹೇಳ ಇನ್ನೂರು ರೂಪಾಯಿ ಬೇ.
ನಟಿ ನಟಿ ಅಂತ ನೋಡಿ ನೋಟು.
ಮತ್ತೆ ಪ್ರಿಂಟ್ ಗಿಂಟ್ ಓದ್ತೈತಿ ಏನ್ ಬೇ ಮನ್ಯಾಗ? ಪ್ರಿಂಟಿಂಗ್ ಮಿಷನ್ ಐತಲ್ಲ. ಏ ಯಾವ್ದು ಪಟ ಪಟ
ಅರ್ಧ ಅರ್ಧ ಕೆ ಜಿ ಮಾಡೋಣ ಯಾ ಎರಡು ನೂರು ಇಸ್ಕೊಂಡ್ ನೋಡಪ್ಪ ಚಮಸಲ್ದ.
ಏನು?
ಅರ್ಧ ಅರ್ಧ ಕೆ ಜಿ ಮಾಡೋಣ ಎರಡು ನೂರು ಇಸ್ಕೊಂಡ್ ನೆಟ್ಟಿ ನೆಟ್ಟಿ ನಾವು.
ಕದ ಕದ ಹಾಕ್ಕೊಂಬಂದ್ಬಿಟ್ಟಲ್ಲ
ನೆಟ್ಟಿ ನೆಟ್ಟಿ ನಾವು.
ನೆಟ್ಟಿ ನೆಟ್ಟಿ ಅದೇನು?
ಚಿಂತ ಪಾಪ.
ಯಾಸನಲ್ಲ ನೀ
ಯಾರು ಈಕೆ?
ಅರ್ಧ ಅರ್ಧ ಕೆ ಜಿ, ಅರ್ಧ ಅರ್ಧ ಕೆ ಜಿ.
ಯಾರು ಚಿಂತ ನಿನ್ನ?
ಅಲ್ಲೇ ಸುಮಾರು ಒಳಗೆ
ಆಕೆ ಒಳಗಿರೋದು ನೋಡೇ ಅಲ್ಲ.
ನಿಂತು ನೋಡ್ಕೊತೀನಿ.
ಏ ಊಟ ಹೋಗೋಣ.
ಚೀಲ ಗಿಟ್ಟ ಒಯ್ದು ನಾನು ಚೀಲ ಒಯ್ದು ನಾನು
ಹ್ಞೂ, ಚಲೋ ಒಯ್ದ.
ಹೋದಂಗ ಆತು, ಒಯ್ದಂಗ ಆತು.
ಚೀಲ ಒಯ್ದು ನಾನು.
ಹ್ಞೂ, ಒಯ್ದು ಬರ್ರಿ, ಒಯ್ದು ತನ ನಡಿ ಬರ್ರಿ ಹೋಗೋಣ.
ಎಲ್ಲರೂ ಓಕೆ ನೋಡು, ನಡಿ ನಡಿ ನಡಿ.
ಅಲ್ಲ ಬರ ಉಣ್ಣಕೈತೆ.
ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ.